ಎಲ್ಲರಿಗೂ ನಮಸ್ಕಾರ and welcome back to ARVI ACADEMY channel. ಈ ವಿಡಿಯೋದಲ್ಲಿ ನೀವು ವಿಜ್ಞಾನದ ಕುರಿತು ನುಡಿಮುತ್ತುಗಳನ್ನು ಕಾಣಬಹುದು. ಇವುಗಳನ್ನು ನಿಮ್ಮ ನಿರೂಪಣೆ ಹಾಗೂ ಭಾಷಣಗಳಲ್ಲಿ ಉಪಯೋಗಿಸಬಹುದು. ವಿಜ್ಞಾನದ ಕುರಿತು ನುಡಿಮುತ್ತುಗಳು. ವಿಜ್ಞಾನವೆಂಬುದು ಜ್ಞಾನಗಳ ಸಮೂಹ, ಹಳೆತರಲ್ಲಿ ಹೊಸದನ್ನು ಹುಡುಕುವ ಸಂಶೋಧನಾ ವ್ಯೂಹ. ಬೆಳೆಯಲಿ ವಿಜ್ಞಾನ, ತೊಲಗಲಿ ಅಜ್ಞಾನ, ಮೌಢ್ಯತೆಯ ಅಳಿಸಿರಿ, ವಿಜ್ಞಾನ ಬೆಳೆಸಿರಿ. ಮುಂದುವರಿಯಿತು ನಮ್ಮ ವಿಜ್ಞಾನ, ಬದಿಗೊತ್ತಿತು ನಮ್ಮೆಲ್ಲರ ಮೌಢ್ಯತೆಯನ್ನು. ಹೀಗೆ ಮುಂದುವರೆದರೆ ದೇಶದ ಅಭಿವೃದ್ಧಿಯು ಕಟ್ಟಿಟ್ಟ ಬುತ್ತಿ. ಗಾಳಿ ಇಲ್ಲದೆ ಉಸಿರಿಲ್ಲ, ನೀರಿಲ್ಲದೆ ಜೀವಿಗಳಿಲ್ಲ, ಬೆಳಕಿಲ್ಲದೆ ಆಹಾರವಿಲ್ಲ, ಆಹಾರವಿಲ್ಲದೆ ಶಕ್ತಿ ಇಲ್ಲ, ಶಕ್ತಿ ಇಲ್ಲದೆ ಯುಕ್ತಿ ಇಲ್ಲ, ಅನುಭವವಿಲ್ಲದೆ ಜ್ಞಾನವಿಲ್ಲ, ಜ್ಞಾನವಿಲ್ಲದೆ ವಿಜ್ಞಾನವಿಲ್ಲ. ಸುಂದರದಿ ಬೆಳೆದಿತ್ತು ಈ ಪರಿಸರ, ಮಾನವನ ದುರಾಸೆಯಿಂದ ಆಯಿತು ವಿನಾಶ. ಅದರ ಪರಿಣಾಮವಾಯಿತು ಓಝೋನ್ ಪದರದ ಮೇಲೆ. ಇನ್ನಾದರೂ ಈ ಜಗವ ಅರಿತು ಸಾಗಿರಿ, ಕಲಿತು ಕಲಿಸಿರಿ ವಿಜ್ಞಾನದ ದೃಷ್ಟಿಕೋನದಿಂದ. ಹಿಂದೆ ಇದ್ದಿತ್ತು ಅಜ್ಞಾನ, ಬೆಳೆದಿದೆ ಇಂದು ವಿಜ್ಞಾನ, ಸಾಗುತ್ತಿದ್ದೇವೆ ಇದರ ಜೊತೆ ಎಂದು ಎಐದೇ ಹಾವಳಿ. ಬೆಳೆಯಲಿ ಬೆಳಗಲಿ ವಿಜ್ಞಾನ ತಂತ್ರಜ್ಞಾನ. ಪರಮಾಣುಗಳಿಂದ ನಕ್ಷತ್ರಗಳವರೆಗೂ, ಭೂಮಿಯ ಒಳಪದರದಿಂದ ಮೇಲ್ಮೈವರೆಗೂ ನಾವು ಕಲಿಯುತ್ತಿದ್ದೇವೆ ಹಾಗೂ ಬೆಳೆಯುತ್ತಿದ್ದೇವೆ. ಪ್ರಯೋಗಾಲಯದಲ್ಲಿ ಕುತೂಹಲದ ಕಿಡಿ ಹುಟ್ಟಿ ಸಂಶೋಧನೆಗೆ ಕಾರಣವಾಗುತ್ತಿದೆ. ರಾಮನ್ ಮಾಡಿದ ಹಡಗಿನ ಪಯಣ, ಕಾಡಲು ಹತ್ತಿತು ಸಾಗರ ಗಗನದ ಬಣ್ಣ. ಮನಸ್ಸಿಗೆ ಕೇಳಿದ ಹೀಗ್ಯಾಕೋ ಅಣ್ಣ, ಉತ್ತರವಾಯಿತು ರಾಮನ್ ಪರಿಣಾಮ. ಆಮ್ಲಜನಕ ಜಲಜನಕ ಸೇರಿ ಆಯಿತು ಜಲಶಕ್ತಿ, ಅಮೀಬದಂತಹ ಜೀವಸಂಕುಲದಿಂದ ಪ್ರಾರಂಭವಾಯಿತು ಜೀವಶಕ್ತಿ. ವಿಜ್ಞಾನವೆಂದರೆ ಜ್ಞಾನದ ಹಣತೆ, ದಿನನಿತ್ಯ ಬೆಳಗಲಿ ಪ್ರಿಸಂನಂತೆ. ವಿಜ್ಞಾನವೆಂದರೆ ವಿ ಎಂದರೆ ವಿಶಾಲ ಮನೋಭಾವ ಬೆಳೆಸಿ, ಜ್ಞ ಎಂದರೆ ಜ್ಞಾನೋದಯದ ಮೂಲಕ, ನ ಎಂದರೆ ನವ ಚೈತನ್ಯ ತುಂಬಿ ಹೊಸ ಪ್ರಪಂಚ ಸೃಷ್ಟಿಸುವುದು. ಏಳು ಬಣ್ಣಗಳು ಸೇರಿ ಆಗುವುದು ಶ್ವೇತವರ್ಣ, ಆದರೆ ಬ್ಲ್ಯಾಕ್ ಹೋಲ್ ಮುಂದೆ ಎಲ್ಲವೂ ನಶ್ವರ. ಪಿರಿಯಾಡಿಕ್ ಟೇಬಲ್ ಅಥವಾ ಆವರ್ತಕ ಕೋಷ್ಟಕದ ಕಡೆ ನೋಡು, ಕಾಣುವುದಲ್ಲವೇ ಇಂಗ್ಲಿಷ್ ಅಕ್ಷರಗಳು. ವಿಚಿತ್ರ ವಿಲಕ್ಷಣ ಜೇನುಗೂಡು. 26ರಲ್ಲಿ ಎರಡು ಅಕ್ಷರ ಮಾತ್ರ ಜೇನುಗೂಡಿನಲ್ಲಿ ವಹಿಸಿಲ್ಲ ಪಾತ್ರ. ಯಾವುದು ಈ ಅಕ್ಷರ ನಿಮಗೆ ಗೊತ್ತೇನು? ಹೇಳಿದರೆ ನಿಮಗೆ ಸಿಗುವುದು ಜೇನು. ಇಂಗಾಲ ಎಷ್ಟಿದೆ ನಿನ್ನ ದೇಹದಲ್ಲಿ ಗೊತ್ತಿದೆಯೇ? ಅಂಗಾರದಂತೆ ಸುಟ್ಟು ಕಪ್ಪಾಗಿಸಿದರೆ 9000 ಪೆನ್ಸಿಲ್ನಷ್ಟು. ಹೇಗೆ ಕಂಡುಹಿಡಿದನು ಈ ಮಾಹಿತಿಯನ್ನು ವಿಜ್ಞಾನಿ? ಕಂಗಾಲಾಗಿರುವೆ ಯೋಚಿಸುತ್ತಾ. ವಿಜ್ಞಾನ ಕಲಿತವರು ಕಲಿಸಿರಿ, ವಿಜ್ಞಾನ ಕಲಿಯದವರು ಕಲಿಯಿರಿ. ವಿಜ್ಞಾನಕ್ಕಿರುವುದು ಅದ್ಭುತ ಶಕ್ತಿ, ಅದರಿಂದ ನಾವಿಂದು ದೇಶದಿಂದ ದೇಶಕ್ಕೆ ಹಾರುತ್ತಿದ್ದೇವೆ.
ವಿಜ್ಞಾನ ನಿನ್ನ ನಾಗರಿಕನಾಗಿಸಿದೆ, ಆದರೆ ಅಂಧನಾಗದಿರು. ವಿಜ್ಞಾನ ಸವಲತ್ತುಗಳ ಕಲ್ಪಿಸಿದೆ, ಆದರೆ ಸೋಮಾರಿಯಾಗದಿರು. ವಿಜ್ಞಾನ ಜ್ಞಾನವನ್ನು ಕಲಿಸಿದೆ, ಆದರೆ ಅಜ್ಞಾನಿಯಾಗದಿರು. ವಿಜ್ಞಾನ ಮನುಕುಲದ ಕಲ್ಯಾಣಕ್ಕಿರಲಿ, ಆದರೆ ವಿನಾಶಕ್ಕಲ್ಲ. ಅಜ್ಞಾನದ ನಿರ್ಮೂಲನೆಗೆ ವಿಜ್ಞಾನ, ರಹಸ್ಯ ರಟ್ಟು ಮಾಡಲು ವಿಜ್ಞಾನ, ಮಾನವನ ಎಲ್ಲ ಬದಲಾವಣೆಗೂ ಕಾರಣ ತಂತ್ರಜ್ಞಾನ. ಸಂಶೋಧನೆಗೆ ನಾಂದಿ ಈ ವಿಜ್ಞಾನ, ಕಾಲ ಬದಲಾವಣೆಗೆ ಮುಖ್ಯ ತಂತ್ರಜ್ಞಾನ, ಮಾನವನ ಎಲ್ಲ ಪರಿವರ್ತನೆಗೂ ವಿಜ್ಞಾನವೇ ಕಾರಣ. ವಿಜ್ಞಾನ ಇಲ್ಲದಿದ್ದರೆ ದೇಶದ ಅವನತಿ, ವಿಜ್ಞಾನದ ಸದ್ಬಳಕೆಯಿಂದ ದೇಶದ ಉನ್ನತಿ. ಶಕ್ತಿಗಿಂತ ಯುಕ್ತಿ ಮುಖ್ಯವೆಂಬ ವೈಜ್ಞಾನಿಕ ಸಿದ್ಧಾಂತವನ್ನು ಅಳವಡಿಸೋಣ. ಇತಿಹಾಸ ಹೇಳುವುದು ಕಳೆದು ಹೋದ ದಿನ ಸುಖವಾಗಿತ್ತು. ವಿಜ್ಞಾನ ಹೇಳುತ್ತದೆ ನಾಳೆ ಬರುವ ದಿನ ಸುಖವಾಗಿರುತ್ತದೆ. ವಿಜ್ಞಾನವೇ ಬದಲಾವಣೆಗೆ ಕಾರಣ. ಜ್ಞಾನದಿಂದ ವಿಜ್ಞಾನದ ಸಾರವನ್ನು ತಿಳಿ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ please subscribe to ARVI Academy channel ಹಾಗೂ ನಿಮ್ಮ ನೆಚ್ಚಿನ ವಿಜ್ಞಾನಿಯನ್ನು ಕಮೆಂಟ್ ಮೂಲಕ ತಿಳಿಸಿ.